ಒಂದು ಕಾಲದಲ್ಲಿ ಒಂದು ದೊಡ್ಡ ರಾಜ್ಯದಲ್ಲಿದ್ದ ರಾಜನ ಹೆಸರು ರಾಜೇಂದ್ರ. ಅವನು ರಾಜಕೀಯವಾಗಿ ಶಕ್ತಿಶಾಲಿಯಾಗಿದ್ದರೂ ಅವನು ತುಂಬಾ ಘಮಂಡಿಯೂ ಕ್ರೂರನೂ ಆಗಿದ್ದ. ಅವನು ಪ್ರತಿಯೊಬ್ಬನಿಂದ ತನ್ನ ಇಚ್ಛೆಗೆ ಅನುಗುಣವಾಗಿ ನಡೆಯುವಂತೆ ಬಯಸುತ್ತಿದ್ದನು ಮತ್ತು ಅವನು ತನ್ನ ಪ್ರಜೆಯನ್ನು ಹೆದರಿಸುವುದರಲ್ಲಿ ಸಂತೋಷಪಡುವವನಾಗಿದ್ದನು. ಒಂದು ದಿನ ರಾಜನಿಗೆ ಒಂದು ವಿಚಿತ್ರ ಕನಸು ಕಾಣಿಸಿತು. ಅವನು ಕನಸಿನಲ್ಲಿ ಕಳ್ಳರಿಂದ ಬಂಧಿತರಾಗಿ ತೀವ್ರವಾದ ಸಂಕಟಕ್ಕೆ ಒಳಗಾದನು. ಅವನು ತನ್ನ ಕಷ್ಟವನ್ನು ಅನುಭವಿಸಿದ ಮೇಲೆ ಅವನು ಅವನ ವರ್ತನೆಯ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡುತ್ತಾನೆ. ರಾಜನು ಕನಸಿನಿಂದ ಜಾಗೃತಗೊಂಡ ನಂತರ ಅವನು ಮನಸ್ಸಿನಲ್ಲಿ ಆ ಆಘಾತದಿಂದ ಹತ್ತಿರವಾದ ಬದಲಾವಣೆಯನ್ನು ಕಂಡುಹಿಡಿದನು. ಅವನು ತನ್ನ ವರ್ತನೆಯನ್ನು ಬದಲಾಯಿಸಲು ನಿರ್ಧರಿಸಿದನು ಮತ್ತು ಇತ್ತೀಚೆಗೆ ಅವನು ಪ್ರಜೆಯ ಜೊತೆ ದಯೆಯಿಂದ ಮತ್ತು ನ್ಯಾಯದೊಂದಿಗೆ ಇರಲು ಪ್ರಾರಂಭಿಸಿದನು. ರಾಜನು ತನ್ನ ಪ್ರಜೆಗಳನ್ನು ನಿಯಮಿತವಾಗಿ ಭೇಟಿ ಮಾಡಿ ಅವರ ಸಮಸ್ಯೆಗಳನ್ನು ಆಲಿಸಿ ಅವುಗಳಿಗೆ ಪರಿಹಾರಗಳನ್ನು ನೀಡಲು ಪ್ರಾರಂಭಿಸಿದನು. ಅವನು ಪ್ರಜೆಗಳನ್ನು ಗೌರವದಿಂದ ಮತ್ತು ನ್ಯಾಯದಿಂದ ನೋಡುತ್ತಿದ್ದನು ಮತ್ತು ಅವರ ದುಃಖವನ್ನು ಕಡಿಮೆ ಮಾಡುವ ಪ್ರಯತ್ನದಲ್ಲಿ ತೊಡಗಿಕೊಂಡನು. ಒಂದು ದಿನ ರಾಜನು ತನ್ನ ಪ್ರಜೆಗಳನ್ನು ಕರೆದು ಹೇಳಿದನು, ನಾನು ಬಹುಮಾನವನ್ನು ಮತ್ತು ಶಕ್ತಿಯನ್ನು ಹುಡುಕುತ್ತಿದ್ದೆ, ಆದರೆ ನನಗೆ ಸತ್ಯವಾದ ಸಂತೋಷವನ್ನು ನಿಮ್ಮ ಸೇವೆಯಿಂದ ಮಾತ್ರ ಸಿಗುತ್ತದೆ ಎಂದು ನನಗೆ ಈಗ ಸ್ಪಷ್ಟವಾಗಿದೆ. ಅವನ ನ್ಯಾಯಯುತ ಮತ್ತು ದಯಾಳು ಅಧಿಕಾರದಲ್ಲಿ ರಾಜ್ಯವು ಹಾರುವಂತಾಯಿತು ಮತ್ತು ಪ್ರಜೆಗಳು ಶಾಂತಿಯನ್ನು ಮತ್ತು ಸಂತೋಷವನ್ನು ಅನುಭವಿಸಿದವರು. ಸಂತೋಷವನ್ನು ಸಂಪತ್ತಿನಲ್ಲಿ ಅಥವಾ ಶಕ್ತಿಯಲ್ಲಿ ಹುಡುಕುವುದರ ಬದಲು ಸತ್ಯವಾದ ಸಂತೋಷ ಸೇವೆಯಲ್ಲಿ ಮತ್ತು ದಯೆಯಲ್ಲಿ ಇರುತ್ತದೆ.